ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕೆಮ್ಮು, ಕಫ, ಅಸ್ತಮ ಇವುಗಳ ಬಗ್ಗೆ ಮಾತನಾಡೋಣ. ನೀವು ಶೀತ ನೆಗಡಿಯಿಂದ ಬಳಲ್ತಾ ಇರೋರು ಅದಕ್ಕೆ ಔಷಧಿ ಮಾತ್ರೆಗಳನ್ನು ತೆಗೆದುಕೊಂಡು ಅದನ್ನೇನಾದರೂ ತಕ್ಷಣಕ್ಕೆ ನಿವಾರಣೆಯನ್ನು ಮಾಡಿಕೊಂಡಿದ್ರೆ ಮುಂದೆ ಏನಾಗುತ್ತಪ್ಪ ಅಂದರೆ, ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾದಂಥ ಶೀತ ನೆಗಡಿಯ ತ್ಯಾಜ್ಯ ನಿಮ್ಮ ಹೊಟ್ಟೆಯಲ್ಲೇ ಉಳಿಬೇಕಾಗತ್ತೆ. ನೀವು ಕಳಿಸಿದಂಥ ಏನು ಮರು ವಾಪಸ್ ನೀವೇನು ಕಳಿಸ್ತೀರಾ ಮಾತ್ರೆ ಔಷಧಿಗಳನ್ನು ತಗೊಂಡು, ಅದು ನಿಮ್ಮ ಹೊಟ್ಟೆ ಭಾಗದಲ್ಲಿ ಸಂಗ್ರಹವಾಗ್ತಾ ಹೋಗುತ್ತೆ. ಇದು ಸಂಗ್ರಹ ಹಳೇದಾದರೆ ಗಟ್ಟಿಯಾಗಿ ಕಫವಾಗತ್ತೆ. ಸೊ ಈ ಕಫ ನಿಮ್ಮ ಮೂಗಿನಿಂದ ಬರಲಿಕ್ಕೆ ಸಾಧ್ಯವಾಗದೆ ಅನ್ನನಾಳದ ಪ್ರವೇಶದಿಂದ ಗಂಟಲಲ್ಲಿ ಕೂಡ ತೊಂದರೆ ಕೊಡ್ತಾ ಹೋಗುತ್ತೆ. ಶ್ವಾಸನಾಳದ ಪ್ರವೇಶದಿಂದ ಮೂಗು ಗಂಟಲಲ್ಲೂ ಕೂಡ ತೊಂದರೆ ಕೊಡ್ತಾ ಹೋಗುತ್ತೆ. ಈ ಶೀತ ನೆಗಡಿ ಹಳೆಯದಾದಾಗ ಶುರುವಾಗೋದು ಕೆಮ್ಮು, ಕೆಮ್ಮಿನ ನಂತರ ಅಸ್ತಮ. ಅಸ್ತಮ ಹೆಂಗಾಗುತ್ತೆ ಅಂದರೆ, ಸ್ವಲ್ಪ ಮಟ್ಟಿಗೆ ಕೆಮ್ಮು ಬಂದಾಗ ಕಫ ಬರ್ತಾಯಿತ್ತು, ಅದಕ್ಕೂ ಕೂಡ ನೀವು ಔಷಧಿ ಸಿರಪ್ಗಳನ್ನು ತೆಗೆದುಕೊಂಡ್ರಿ, ಇದರಿಂದ ನಿಮ್ಮ ಸಂಗ್ರಹಣೆಯೇನೋ ಜಾಸ್ತಿ ಆಯಿತು. ಆದರೆ ಆ ಟೈಮಿಗೆ ಮಾತ್ರ ನಿಮಗೆ ಕೆಮ್ಮು ನಿಂತಿದೆ ಅಂತ ಅನಿಸಿತ್ತು. ಆದರೆ ಸಂಗ್ರಹ ಜಾಸ್ತಿ ಆಗ್ತಾ ಆಗ್ತಾ ಅದು ನಿಮ್ಮ ಉಸಿರಾಟಕ್ಕೆ ತೊಂದರೆ ಮಾಡುತ್ತೆ. ಅಸ್ತಮರ ರೀತಿಯಲ್ಲಿ ನಿಮಗೆ ಕಫ ಹೆಚ್ಚಳವಾಗ್ತಾ ಎದೆ ಭಾಗದಲ್ಲಿ ಕಟ್ಕೊಳ್ಳಿಕ್ಕೆ ಶುರುವಾಗುತ್ತೆ, ಉಸಿರಾಟ ತೊಂದರೆ ಆಗುತ್ತೆ, ಶಬ್ದ ಬರ್ತಾ ಇರುತ್ತೆ, ನಿಮಗೆ ಉಸಿರಾಡ್ಲಿಕ್ಕೂ ನಡೆದಾಡ್ಲಿಕ್ಕೂ ಒಂದು ಮೆಟ್ಲತ್ಲಿಕ್ಕೂ ಕೂಡ ಸಾಧ್ಯವಾಗದೇ ಇರೋದಿಲ್ಲ. ಜೊತೆಗೆ ರಾತ್ರಿ ಪೂರ ನಿದ್ರೆ ಮಾಡೋಕ್ಕೂ ಆಗೋದಿಲ್ಲ. ಈ ರೀತಿ ಈ ಒಂದು ಕೆಮ್ಮು ಅಸ್ತಮ ಅನ್ನೋ ಸಮಸ್ಯೆ ಕಾಡ್ತಾ ಹೋಗುತ್ತೆ. ಹಾಗಾಗಿ ಇದರ ಮೂಲ ಕೂಡ ಅರ್ಧ ಜೀರ್ಣ ರೋಗ ಅಂತಲೇ ನಾವು ಹೇಳಬೇಕಾಗತ್ತೆ. ಆಹಾರಗಳು ಸಂಪೂರ್ಣ ಜೀರ್ಣವಾಗದೇ ಉಳಿದಂಥ ತ್ಯಾಜ್ಯ ನಿಮಗೆ ಮೊದಲು ಶೀತ ನೆಗಡಿಯಾಗಿ ಕಾಡಿದ್ರೆ ಅದು ತದನಂತರದಲ್ಲಿ ನಿಮಗೆ ಕೆಮ್ಮಾಗಿ ಪರಿವರ್ತನೆ ಆಗುತ್ತೆ. ಯಾವಾಗ ಕಫ ಹೆಚ್ಚಳ ಆಗ್ತದೋ, ಕಫ ಗಟ್ಟಿಯಾಗುತ್ತೋ ಅದನ್ನು ದೇಹ ಹೊರಗಾಕ್ಲಿಕ್ಕೋಸ್ಕರ ಈ ಒಂದು ಸಮಸ್ಯೆ ಸೃಷ್ಟಿಯಾಗತ್ತೆ. ಅದನ್ನು ಹೊರಗಾಕುವಂಥ ಒಂದು ಆಯುಧ ಕೆಮ್ಮು. ಈ ಕೆಮ್ಮಿನ ಮುಖಾಂತರ ನಿಮ್ಮ ನಾಳಗಳನ್ನು ಪ್ರವೇಶ ಮಾಡಿದಂಥ ಸೋಂಕುಗಳು ಮತ್ತು ಯಾವುದೇ ರೀತಿಯ ಅಲರ್ಜಿಗಳು ಅಥವಾ ನಿಮ್ಮ ದೇಹದಲ್ಲೇ ಉತ್ಪತ್ತಿಯಾದ ಸೋಂಕುಗಳನ್ನು ನಿಮ್ಮ ದೇಹ ಇಟ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಅದು ಹೊರಗಾಕಿ ತನ್ನನ್ನು ತಾನು ರಕ್ಷಿಸ್ಕೊಳ್ಳೋ ಒಂದು ಪ್ರಯತ್ನದಲ್ಲಿ ಈ ಕೆಮ್ಮು ಕಾಡ್ತಾ ಇರುತ್ತೆ. ಅದನ್ನು ನಿಲ್ಲಿಸೋದಕ್ಕಿಂತ ಕೆಮ್ಮಿನ ಮೂಲ ತಿಳ್ಕೊಳ್ಬೇಕಾಗತ್ತೆ. ಕೆಮ್ಮು ಯಾಕೆ ಬರ್ತಾ ಇದೆ, ಅದನ್ನು ನಾನು ಹೇಗೆ ಸರಿಪಡಿಸ್ಕೊಳ್ಬೇಕು, ಇದನ್ನು ನಾವು ಆಲೋಚನೆ ಮಾಡಬೇಕಾಗತ್ತೆ. ಇನ್ನು ಹೊರಗೆ ಇರ್ತಕ್ಕಂಥ ಯಾವುದೇ ವಾತಾವರಣದ ಸೋಂಕುಗಳನ್ನು ದೇಹ ಯಾಕೆ ತೊಂದರೆ ಕೊಡುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಹೊರಗಿಂದ ಬರ್ತಕ್ಕಂಥ ಯಾವುದೇ ಸೋಂಕುಗಳನ್ನು ದೇಹದಲ್ಲಿ ಸೇರದೇ ಇರೋ ಹಾಗೆ ತಡೆಗಟ್ಟೋ ಶಕ್ತಿ ಕಡಿಮೆ ಇರೋದ್ರಿಂದ ನಿಮಗೆ ಇದು ಬಹುಬೇಗ ಆವರಿಸ್ಕೊಳ್ಳುತ್ತೆ. ಹಾಗಾಗಿ ಯಾವುದೇ ವಾತಾವರಣದ ಸೋಂಕಿರ್ಬೋದು ಅಥವಾ ದೇಹದ ಒಳಭಾಗದಲ್ಲಿ ಉತ್ಪತ್ತಿಯಾಗುವ ಸೋಂಕು ನಿಮಗೆ ಈ ಕಫವನ್ನು ಹೆಚ್ಚಳ ಮಾಡ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ಶುದ್ಧೀಕರಣ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದು ಅತಿ ಮುಖ್ಯವಾಗುತ್ತೆ. ಇನ್ನು ಶುದ್ಧೀಕರಣದ ಬಗ್ಗೆ ಸಾಕಷ್ಟು ಬಾರಿ ತಿಳಿಸಿದ್ದೀನಿ, ಆದರೂ ಕೂಡ ಮತ್ತೆ ತಿಳಿಸ್ತಾ ಇದ್ದೀನಿ. ಪ್ರತಿದಿನ ಎಂಟು ದಿನಗಳ ಕಾಲ ಶುದ್ಧ ಹರಳೆಣ್ಣೆ ಅಥವಾ yaranda taila ಅಂತ ಹೇಳಿ ನಿಮಗೆ ಆಯುರ್ವೇದ ಶಾಪ್ಗಳಲ್ಲಿ ಸಿಗುತ್ತೆ, ಅಥವಾ ಉತ್ತರ ಕರ್ನಾಟಕ ಭಾಗದ ಜನಕ್ಕೆ ಔಡ್ಲೆಣ್ಣೆ ಅಂತ ಕೂಡ ಕರಿತೀವಿ. ಶುದ್ಧ ಔಡ್ಲೆಣ್ಣೆ ಇದನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಎರಡರಿಂದ ಮೂರು ಚಮಚ ಸೇವಿಸಿ. ಕಫ ಇದ್ದರೂ ಚಿಂತೆ ಪಡಬೇಡಿ, ಎಲ್ಲರ ತಲೆಯಲ್ಲೂ ಇರುತ್ತೆ. ಔಡ್ಲೆಣ್ಣೆ ಅಥವಾ ಹರಳೆಣ್ಣೆ ಶೀತ ಆಗ್ಬಿಡುತ್ತೆ. ಶೀತ, ನೆಗಡಿ, ಕೆಮ್ಮು ಇದ್ದಾಗ ಇದನ್ನು ಸೇವಿಸಬಾರ್ದು ಅಂತ. ಖಂಡಿತವಾಗ್ಲೂ ಅದು ತಪ್ಪು ತಿಳುವಳಿಕೆ. ನಿಮ್ಮ ದೇಹದ ಒಳಭಾಗದಲ್ಲಿ ಇರ್ತಕ್ಕಂಥ ಸೋಂಕನ್ನು ಹೊರಗಾಕುವಂಥ ಶಕ್ತಿ ಈ ಒಂದು ಹರಳೆಣ್ಣೆ ಅಥವಾ ಔಡ್ಲೆಣ್ಣೆಯಲ್ಲಿದೆ. ಹಾಗಾಗಿ ಬೆಳಗಿನ ಖಾಲಿ ಹೊಟ್ಟೆಯಲ್ಲಿ ಎರಡರಿಂದ ಮೂರು ಚಮಚದಷ್ಟು yaranda taila ಅಥವಾ ಔಡ್ಲೆಣ್ಣೆಯನ್ನು ನೀವು ಸೇವಿಸಿ ಎರಡು ಗಂಟೆಗಳ ಕಾಲ ನೀವು ಬಿಸಿ ನೀರನ್ನು ಸೇವಿಸಿದ್ದೇ ಆದರೆ ನಿಮ್ಮ ಗಂಟಲಿನಿಂದ ಹಿಡಿದು ಗುದದ್ವಾರದವರೆಗೂ ಯಾವುದೇ ಸೋಂಕುಗಳಿದ್ರೂ ಅದು ಕೂಡ ಹೊರಗಾಕತ್ತೆ. ಇನ್ನು ಬಿಸಿ ನೀರಿನ ಗಾರ್ಗಲ್ ಕೂಡ ನಾನು ಸಾಕಷ್ಟು ಬಾರಿ ತಿಳಿಸಿರ್ತೀನಿ. ದೇಹ ಶುದ್ಧೀಕರಣದ ಮತ್ತೊಂದು ಆಯುಧ ಬಿಸಿ ನೀರಿನ ಗಾರ್ಗಲ್. ಒಂದು ಲೀಟರ್ ಬಿಸಿ ನೀರಿಗೆ ಉಪ್ಪು ಅರಿಶಿನವನ್ನು ಸೇರಿಸಿ ಒಂದು ಲೀಟರ್ ಖಾಲಿ ಆಗೋವರೆಗೂ ಗಳಗಳ ಮಾಡೋ ಶಬ್ದವನ್ನು ನಿಮ್ಮ ಗಂಟಲ ಭಾಗದಲ್ಲಿ ಮಾಡಿದ್ದೇ ಆದರೆ ಅಲರ್ಜಿ ಇರ್ತಕ್ಕಂಥ ಎಲ್ಲ ಸೋಂಕುಗಳು ಕೂಡ ನಿಮಗೆ ಆಚೆ ಬರುತ್ತೆ. ಇದರಿಂದ ದೇಹ ಶುದ್ಧಿ ಆಗುತ್ತೆ. ಇನ್ನು ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳ್ಳೋದು ಹೇಗೆ, ಯಾವ ರೀತಿಯ ಆಹಾರದಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಳ ಆಗುತ್ತಪ್ಪ ಅಂದರೆ, ನಿಮ್ಮ ಸೇವನೆ ಮಾಡ್ತಕ್ಕಂಥ ಆಹಾರಗಳಲ್ಲಿ ಹೆಚ್ಚೆಚ್ಚು ಹಸಿರು ಸೊಪ್ಪು ತರಕಾರಿಗಳನ್ನು ಸೇವನೆ ಮಾಡೋದ್ರ ಮುಖಾಂತರ ನಿಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಳವಾಗುತ್ತೆ. ಇದನ್ನು ಪ್ರತಿನಿತ್ಯ ಆಹಾರದಲ್ಲಿ ನೀವು ಬಳಸಬೇಕಾಗತ್ತೆ. ಇನ್ನು ಪ್ರತಿಯೊಂದು ಹಣ್ಣುಗಳು ನಿಮಗೆ ಆ ಒಂದು ಸಂದರ್ಭದಲ್ಲಿ ಯಾವ ಹಣ್ಣು ನಿಮಗೆ ಸೂಟಬಲ್ ಆಗತ್ತೆ, ಯಾವುದರಲ್ಲಿ ನಿಮಗೆ ಸಮಸ್ಯೆ ಇಲ್ಲ ಅಂಥದ್ದನ್ನು ಬಳಸ್ತಾ ನಿಮ್ಮ ಸಮಸ್ಯೆ ನಿವಾರಣೆ ಆದಮೇಲೆ ಎಲ್ಲ ರೀತಿಯ ಹಣ್ಣುಗಳನ್ನು ನೀವು ಪ್ರತಿನಿತ್ಯ ಬಳಸಬಹುದು. ಅದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂಥ ಹಣ್ಣು ಮತ್ತು ಸೋಂಕುಗಳನ್ನು ನಾಶ ಮಾಡ್ತಕ್ಕಂಥ ಹಣ್ಣು ಅಂತ ಹೇಳಿದ್ರೆ ಪಪ್ಪಾಯ ಹಣ್ಣು. ಈ ಪಪ್ಪಾಯ ಹಣ್ಣನ್ನು ಕೂಡ ನೀವು ಪ್ರತಿದಿನ ಸೇವಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಬೋದು, ಜೊತೆಗೆ ಸೋಂಕು ನಾಶವನ್ನು ಮಾಡಬಹುದು. ಅಲ್ಲದೆ ಗರಿಕೆ ಹುಲ್ಲಿನ ರಸ, ಈ ತಾಜಾ ಹಸಿ ಗರಿಕೆಯನ್ನು ರುಬ್ಬಿ ಅದರ ರಸವನ್ನು ಸೇವಿಸಿದ್ರೂ ಕೂಡ ನಿಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇನ್ನು ಕಫ ಶುದ್ಧಿ ಆಗಬೇಕು, ಮತ್ತೆ ದೇಹದಲ್ಲಿ ಕಫ ಉತ್ಪತ್ತಿ ಆಗಬಾರ್ದು ಅಂತ ಹೇಳಿದ್ರೆ ಸಮಯಕ್ಕೆ ಸರಿಯಾದ ಆಹಾರ ಪದ್ಧತಿ ಇರಬೇಕು, ಆಹಾರದಲ್ಲಿ ಜೀರ್ಣ ಆಗುವ ಅಂಶಗಳಿರಬೇಕು, ಜೊತೆಗೆ ಆಹಾರದ ಮಧ್ಯೆ ನೀರನ್ನು ಸೇವಿಸಬಾರ್ದು. ಆಹಾರದ ನಂತರ ಅರ್ಧ ಗಂಟೆಗಳ ಬಳಿಕ ನೀವು ನೀರು ಕುಡಿಲಿಕ್ಕೆ ಶುರು ಮಾಡಿದ್ರೆ ಮತ್ತೊಂದು ಆಹಾರದ ಸಮಯ ಬರೋ ತನಕ ಕನಿಷ್ಠ ಒಂದು ಲೀಟರ್ ನೀರಾದರೂ ನೀವು ಖಾಲಿ ಮಾಡಿರಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಆಹಾರಗಳ ಸಂಪೂರ್ಣ ಜೀರ್ಣವಾಗತ್ತೆ, ಆಹಾರದ ತ್ಯಾಜ್ಯ ದೇಹದಿಂದ ಹೊರಗೋಗುತ್ತೆ, ಬೇಕಾಗಿರೋ ಅಂಶಗಳು ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತಾ ಹೋಗುತ್ತೆ. ಈ ರೀತಿ ನಿಮ್ಮ ನೀರಿನ ಅಂಶವನ್ನು ದೇಹಕ್ಕೆ ಕೊಡಬೇಕಾಗತ್ತೆ. ಇನ್ನು ಕೆಮ್ಮು ಬಂದಾಗ್ಬಿಟ್ಟಿದೆ, ಅದಕ್ಕೆ ನಾನು ಯಾವ ರೀತಿ ಮನೆ ಮದ್ದನ್ನು ಮಾಡ್ಕೊಳ್ಳೋದು, ತಕ್ಷಣ ಆ ಕೆಮ್ಮನ್ನು ಸರಿ ಮಾಡ್ಕೋಬೇಕಲ್ಲ, ಇದಕ್ಕೆ ಔಷಧಿ ಅಂತ ಹೇಳಿದ್ರೆ ಒಂದು ಕಷಾಯವನ್ನು ತಿಳಿಸ್ತೀನಿ, ನೋಟ್ ಮಾಡ್ಕೊಳ್ಳಿ. ಸಾಮಾನ್ಯ ಈ ಕರೋನಾ ಸಮಸ್ಯೆಗಳಲ್ಲಿ ಈ ಕಷಾಯವನ್ನು ಮಾಡಿ ಕುಡ್ದಿದ್ದೀರಾ, ಆದರೆ ಮಾಡೋದು ಹೇಗೆ, ಪ್ರಮಾಣ ಹೇಗೆ ಗೊತ್ತಿಲ್ಲ, ಕುಡಿಯೋದು ಹೇಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಮಾಡಿದ ತಪ್ಪಿಗೆ ಎಷ್ಟೋ ಜನರಿಗೆ ಉಷ್ಣ ಜಾಸ್ತಿಯಾಗಿ ಪೈಲ್ಸ್ ಅನ್ನೋ ಸಮಸ್ಯೆ ಕೂಡ ಬಲಿಯಾದ್ರಿ. ಆದರೆ ಈ ಕಷಾಯ ಮಾಡೋ ವಿಧಾನವನ್ನು ತಿಳ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಸಮಸ್ಯೆ ಇಲ್ಲ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ನೋಟ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ, ಹಸಿ ಶುಂಠಿ, ಹಾಗೆ ಒಂದರಿಂದ ಎರಡು ಕಾಳುಮೆಣಸು, ಒಂದರಿಂದ ಎರಡು ಲವಂಗ. ಈ ಎರಡು ಪದಾರ್ಥಗಳನ್ನು ಹೆಚ್ಚಿಗೆ ಬಳಸಬಾರ್ದು. ಎರಡು ಕಾಳುಮೆಣಸು, ಎರಡು ಲವಂಗ ಹಾಕಿದ್ರೆ ಅದೇ ಜಾಸ್ತಿ ಆಗುತ್ತೆ. ಹಾಗಾಗಿ ಇದನ್ನು ಹೆಚ್ಚಾಗಿ ಬಳಸಬೇಡಿ. ಇನ್ನು ಶುಂಠಿ, ಜೀರಿಗೆ, ಧನಿಯಾ ಇದನ್ನು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿ, ಅದು ನಿಮ್ಮ ದೇಹವನ್ನು ತಂಪಾಗಿಡುತ್ತೆ, ಉಷ್ಣತೆಯಿಂದ ಹೊರಗೆ ಬರಲಿಕ್ಕೆ ಅದು ಸಹಾಯ ಮಾಡುತ್ತೆ. ಇನ್ನು ವೀಳ್ಯದೆಲೆ, ಒಂದು ವೀಳ್ಯದೆಲೆಯನ್ನು ಹಾಕ್ಕೊಳ್ಳಿ. ದೊಡ್ಡ ಪತ್ರೆ ಸಿಗುತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ, ಅಜ್ವಾನ ಎಲೆ ಅಂತ ಕೂಡ ಕರೀತಾರೆ. ಈ ಭಾಗಗಳಲ್ಲಿ ದೊಡ್ಡ ಪತ್ರೆ ಅಂತ ಕೂಡ ಕರೀತಾರೆ. ದೊಡ್ಡ ಪತ್ರೆ ಎಲೆ, ಪುದೀನ ಮತ್ತು ತುಳಸಿ, ಈ ಇಷ್ಟು ಎಲೆಗಳನ್ನು ಸೇರಿಸ್ಕೊಳ್ಳಿ. ಅರಿಶಿಣ ಹಾಗೂ ಶುದ್ಧ ಅರಿಶಿಣ ಮತ್ತು ಬೆಲ್ಲವನ್ನು, ಬೆಲ್ಲ ಬಂದು ನೀವು ಆರ್ಗ್ಯಾನಿಕ್ ಅಥವಾ ಕಪ್ಪು ಬೆಲ್ಲವನ್ನು ಬಳಸಿ, ಬಿಳಿ ಬೆಲ್ಲ ಬಳಸಬೇಡಿ. ಇವೆಲ್ಲ ಸಾಮಗ್ರಿಗಳನ್ನು ಕುಟ್ಟಿ ಒಂದು ಅರ್ಧ ಲೀಟರ್ ನೀರಿಗೆ ಬೆರೆಸ್ಕೊಳ್ಳಿ. ಅರ್ಧ ಲೀಟರ್ ನೀರು ಕಾಲು ಲೀಟರ್ಗೆ ಬರೋ ತನಕ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಕಾಲು ಲೀಟರ್ ಬಂದಿರತಕ್ಕಂಥ ಕಷಾಯವನ್ನು ಬೆಳಗ್ಗೆನಿಂದ ಸಾಯಂಕಾಲದ ತನಕ ಸೇವಿಸಬೇಕು, ಒಂದೇ ಸರಿ ಕುಡಿಬಾರ್ದು. ಇಲ್ಲಿ ತಪ್ಪಾಗೋದು ಇಲ್ಲೇನೆ, ಒಂದು ಲೋಟ ಕಷಾಯ ಮಾಡಿ ನೀವು ಒಂದೇ ಸರಿ ಕುಡಿದ್ರಿ ಅಂದರೆ ಹೊಟ್ಟೆಯಲ್ಲಿ ಉಷ್ಣತೆ ಹೆಚ್ಚಾಗ್ತದೆ, ಅದು ನಿಮಗೆ ಉಪಯೋಗಕ್ಕಿಂತ ಅಪಾಯ ಜಾಸ್ತಿ ಆಗುತ್ತೆ. ಹಾಗಾಗಿ ಪ್ರತಿ ಒಂದು ಗಂಟೆಗೆ ಐವತ್ತು ಎಮ್ ಎಲ್ ಅಷ್ಟು ಕಷಾಯ ಸೇವಿಸಿದ್ರೂ ಹೆಚ್ಚಿಗೆ ಆಗುತ್ತೆ. ಹಾಗಾಗಿ ಕಡಿಮೆ ಪ್ರಮಾಣದಲ್ಲಿ ಪ್ರತಿ ಗಂಟೆಗೊಮ್ಮೆ ಸ್ವಲ್ಪ ಸ್ವಲ್ಪ ಕಷಾಯವನ್ನು ಸೇವಿಸ್ತಾ ಆ ಒಂದು ಲೋಟ ಕಷಾಯ ರಾತ್ರಿ ಅಥವಾ ಸಾಯಂಕಾಲಕ್ಕೆ ಖಾಲಿ ಮಾಡಿದ್ರೆ ನಿಮ್ಮ ಕಫ ಕೂಡ ನಿವಾರಣೆ ಆಗುತ್ತೆ, ದೇಹಕ್ಕೆ ಉಷ್ಣತೆ ಆಗದೆ ಇರೋ ಹಾಗೆ ನೀವು ಕಾಪಾಡಬಹುದು. ಈ ರೀತಿ ಕಷಾಯ ಸೇವನೆ ನಿಮಗೆ ಅತಿ ಒಂದು ಉತ್ತಮವಾದ ಬದಲಾವಣೆಯನ್ನು ತಂದುಕೊಡುತ್ತೆ. ಇನ್ನು ಚಿಕ್ಕ ಮಕ್ಕಳಿಗೆ ಈ ರೀತಿ ಸಮಸ್ಯೆ ಆಗಿದೆ, ಕಫ, ಕೆಮ್ಮು, ಜ್ವರ, ಇದಕ್ಕೆ ಏನು ಮಾಡಬೇಕು? ತುಳಸಿ ಎಲೆ, ವೀಳ್ಯದೆಲೆ ರಸ, ಹಾಗೆ ಪುದೀನ ರಸ, ಈ ಮೂರು ರಸಗಳನ್ನು ತೆಗೆದುಕೊಳ್ಳಿ. ಆ ರಸಕ್ಕೆ ನೀವು ಒಂದು ನಾಲ್ಕರಿಂದ ಐದು ಹನಿ ಜೇನನ್ನು ಬೆರೆಸಿ ಅದನ್ನು ಮಿಶ್ರಣ ಮಾಡಿ ನೆಕ್ಕಿಸೋದ್ರಿಂದ, ಅಂದರೆ ಬಾಯಿಗೆ ಒಂದೆರಡು ಮೂರು ಹನಿ ಹಾಕಿದ್ರೆ ಸಾಕು, ಹಾಕೋದ್ರಿಂದ ಕಫ, ಜ್ವರ, ಶೀತ, ನೆಗಡಿ ಎಲ್ಲವನ್ನು ಕೂಡ ನೀವು ನಿವಾರಣೆ ಮಾಡ್ಕೊಳ್ಬಹುದು. ಇದೆಲ್ಲವನ್ನು ಮನೆಯಲ್ಲೇ ಪಾಲಿಸಿ. ಯಾರಿಗೆ ಮನೆಯಲ್ಲಿ ಪಾಲನೆ ಮಾಡಿದ್ರಲ್ಲಿ ನಿಮಗೆ ಗುಣಮುಖ ಕಾಣ್ತಾ ಇಲ್ಲ, ಸಮಸ್ಯೆ ದೊಡ್ಡದಿದೆ ಅಂತ ಅನಿಸುತ್ತೋ ಖಂಡಿತ ಚಿಂತೆ ಪಡಬೇಡಿ. ಕೇವಲ ಒಂದರಿಂದ ಮೂರು ತಿಂಗಳಲ್ಲಿ ಎಷ್ಟೋ ವರ್ಷದ ಅಸ್ತಮ ಸಮಸ್ಯೆಯನ್ನು ಕೂಡ ನೀವು ನಿವಾರಣೆ ಮಾಡ್ಕೊಳ್ಬಹುದು. ಅದಕ್ಕೆ ನೀವು ಮಾಡಬೇಕಾಗಿರೋದು ಎಲ್ಲೂ ಗುಣವಾಗದ ಚಿಕಿತ್ಸೆಗಳಿಗೆ ಯೋಗವನ ಬೆಟ್ಟಕ್ಕೆ ಭೇಟಿ ಮಾಡಬೇಕಾಗತ್ತೆ. yogavana betta ಬೆಂಗಳೂರಿನ ಕನಕಪುರ ರಸ್ತೆ, ಹಾಗೆ ಕುಣಿಗಲ್ನ ಕೇವುರ್ಲಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ನಿಮಗೆ ಹತ್ತಿರ ಆಗ್ತಕ್ಕಂಥ ಶಾಖೆಗಳ ದೂರವಾಣಿ ಸಂಖ್ಯೆಯನ್ನು ನೋಟ್ ಮಾಡಿಕೊಂಡು ಅವರಿಗೆ ಫೋನ್ ಮಾಡೋದ್ರ ಮುಖಾಂತರ ನೀವು ಭೇಟಿ ಮಾಡಬಹುದು. ನಮಸ್ಕಾರ.